ನೋಡಿ, ನಾವು ಚನ್ನರಾಯಪಟ್ಟಣಕ್ಕೆ ಬಂದಿದ್ದೀವಿ. ಎಷ್ಟು ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಅಂತ ನೈಟು.
ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾನು ನಮ್ಮಮ್ಮವ್ರ ಮನೆಗೆ ಬಂದಿದ್ದೆ, ಚನ್ನರಾಯಪಟ್ಟಣಕ್ಕೆ ಬಂದಿದ್ದೆ. ನೋಡಿ, ಇದು ನಮ್ಮಮ್ಮವ್ರ ಮನೆ. ಏಕೆಂದರೆ ನಮ್ಮೂರಿಗೆ ಹೋಗಬೇಕು ಅಂತ ಅಂದ್ಕೊಂಡು ಬಂದೆ, ಲೇಟ್ ಆಯಿತು ಸಂಜೆ ಅಂದ್ಬಿಟ್ಟು ಅಮ್ಮವ್ರ ಮನೇಲಿ ಉಳ್ಕಂಡೆ. ಈಗ ಎದ್ದು ದೇವಸ್ಥಾನ ಹೋಗೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂತ ನಿಮಗೂ ಹೇಳ್ತೀನಿ ಫ್ರೆಂಡ್ಸ್.
ಬನ್ನಿ, ಹೊರಗಡೆ ತೋರಿಸ್ತೀನಿ ಎಷ್ಟು ಮಳೆ ಬಂದು ನೀರೆಲ್ಲ ನಿಂತಿದೆ ಅಂತ. ಬನ್ನಿ ನೋಡ್ಕೊಬರೋಣ ಹೊರಗಡೆ. ನೋಡಿ ಎಷ್ಟು ಮಳೆ ಬಂದಿದೆ ಅಂತ.
ನೋಡಿ, ಮಳೆ ಬಂದಿದೆ, ರಾತ್ರಿ ಎಲ್ಲ ತುಂಬ ಮಳೆ, ಸಿಕ್ಕಾಪಟ್ಟೆ ಮಳೆ ಬಂದು ನೀರು ನಿಂತಿದೆ.
ನೀರೆಲ್ಲ ತುಂಬಿದೆ ನೋಡಿ ಇಲ್ಲಿ. ನೋಡಿ ನಮ್ಮಮ್ಮ ಎಷ್ಟು ಚೆನ್ನಾಗಿ ನೀಟಾಗಿ ಡೆಕೋರೇಷನ್ ಮಾಡಿತ್ತೆ ಹಾಲ್ಗೆ. ನಮ್ಮಮ್ಮಗೆ ನೀಟು ಅಂದರೆ ತುಂಬ ಇಷ್ಟ. ಮನೇಲೆಲ್ಲ ಗಿಡ ಎಲ್ಲ ಹಾಕಬೇಕು ಅಂದರೆ ತುಂಬ ಇಷ್ಟ.
ನೋಡಿ, ಕಾಫಿ ಇಡ್ತಾ ಇದ್ದೀನಿ. ಕಾಫಿ ಕುಡಿದ್ಬಿಟ್ಟು ದೇವಸ್ಥಾನ ಹೋಗೋಣ ಅಂದ್ಬಿಟ್ಟು ಕಾಫಿ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಕಾಫಿ ಕುಡ್ದಾದ್ಮೇಲೆ ದೇವಸ್ಥಾನ ಹೋಗ್ತೀನಿ. ಯಾವ ದೇವಸ್ಥಾನ ಅಂತ ನಿಮಗೂ ತೋರಿಸ್ತೀನಿ ಫ್ರೆಂಡ್ಸ್.
ನೋಡಿ, ಕಾಫಿ ಕುಡಿದ್ಬಿಟ್ಟು ಮಳಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾನು, ನಮ್ಮಮ್ಮ, ನಮ್ಮಕ್ಕ, ನನ್ನ ಮಗ, ನನ್ನ ಮಗಳು ಮತ್ತು ನಮ್ಮ ಫ್ರೆಂಡು ಇಷ್ಟು ಜನನೂ ಬಂದಿದ್ದೀವಿ. ಹಣಕಾಯಿ ಮಾಡಿಸ್ಕೊಬರೋಣ ಫಸ್ಟು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬಂದಿದ್ದು ಟೈಮಿಂಗ್ಸು ಅಲ್ಲೇ 11:45, 12 ಗಂಟೆ ಆಗಿತ್ತು. ಅಷ್ಟರೊಳಗೆ ಲೇಟಾಗಿತ್ತು. ಆದ್ರೂ ಬೇಗ ಹಣ್ಕಾಯಿ ಮುಗಿಸ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ದು. ಎಲ್ಲರೂ ಒಂದು ಸ್ವಲ್ಪ ಕಾಲು ತೊಳ್ಕೊ ಹೋಗೋಣ ಅಂದ್ಬಿಟ್ಟು ಕಾಲು ತೊಳೆಯೋಕ್ಕೆ ಅಂತ ಹೋಗಿದ್ದು. ನೋಡಿ, ಇದು ಪವರ್ಫುಲ್ ದೇವಸ್ಥಾನ, ನಮ್ಮಮ್ಮರ ಮನೆ ಮನೆದೇವ್ರಿದು ಮಳಲಿ. ನೋಡಿ ಹೆಂಗಿದೆ ಅಂತ ದೇವಸ್ಥಾನ ವಾತಾವರಣ. ಏಕೆಂದರೆ ಇವತ್ತು ಹೋಳಿ ಹಬ್ಬ ಆದ್ದರಿಂದ ಜನ ಒಂದು ಸ್ವಲ್ಪ ಕಮ್ಮಿ ಇದ್ದಾರೆ. ನೋಡಿ, ನಾವೆಲ್ಲ ಹಣ್ಣು ತುಪ್ಪ ಮಾಡಿಸ್ತಾ ಇದ್ದು. ನೋಡಿ ದೇವ್ರು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಲಕ್ಷ್ಮೀ ದೇವಿ ಮಳಲಿ ಪವರ್ಫುಲ್ ದೇವಸ್ಥಾನ. ನೋಡಿ ಏನು ಚೆನ್ನಾಗಿದೆ ಅಂತ. ನೋಡಿ, ಆಚೆಗೆ ಬಂದು ಇಲ್ಲೊಂದು ದೇವಸ್ಥಾನ ಇತ್ತು. ಇಲ್ಲೂ ಒಂದು ಸ್ವಲ್ಪ ಹಣ್ಕಾಯಿ ಮಾಡಿಸ್ಕೊಂಡು ಮೊಸರನ್ನ ಮಾಡ್ಕೊಂಡು ಬರ್ತಾಯಿದ್ದೀವಿ. ನೋಡಿ, ನನ್ನ ಮಗಳು ಮೊಸರನ್ನ ಎಲ್ರಿಗೂ ತಳಿಗೆನ ಪ್ರಸಾದವಾಗಿ ಕೊಡ್ತಾ ಇದ್ದಾಳೆ. ಎಲ್ಲ ನೀಟಾಗಿ ಮುಗಿಸ್ಕೊಂಡು ನಾವು ಇವಾಗ ಕೋಳಿ ಒಪ್ಪಿಸ್ಕೋಬೇಕಲ್ಲ, ಅದಕ್ಕೆ ಇವಾಗ ಕೋಳಿ ಎಲ್ಲ ತೊಗೊಂಡು ಅಡುಗೆ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ನೋಡಿ, ಇವಾಗ ನಾಟಿ ಕೋಳಿ ಕುಯ್ಸ್ಕೊಬಂದಿದ್ದು. ಇವಾಗ ಅಡುಗೆ ಮಾಡಬೇಕು ಮತ್ತು ತಳಿಗೆ ಕೊಡಬೇಕು, ಬೇಗ ಬೇಗ ಮುಗಿಸ್ಬೇಕಲ್ವ. ಏಕೆಂದರೆ ನಾವು ಬಂದಿದ್ದೇ ಲೇಟು. ಅಲ್ಲೇ ಟೈಮಲ್ಲೇ 1 ಗಂಟೆ ಆಗೇ ಹೋಯಿತು. 1 ಗಂಟೆಯಲ್ಲಿ ನಾವು ಒಲೆ ಹಚ್ಚಿ ಫಸ್ಟು ಅನ್ನಕ್ಕಿಟ್ಟಿದ್ದೀವಿ. ಅನ್ನ ಆದಮೇಲೆ ನೋಡಿ ಗೊಜ್ಜಾಗಿದೆ. ಗೊಜ್ಜಾಗಿ ಸಾಂಬಾರು ಒಗ್ಗರಣೆ ಹಾಕಿದ್ದೀವಿ. ನೋಡಿ ಇಲ್ಲಿ ಪಲ್ಯ ಅಲ್ಲೇ ರೆಡಿಯಾಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಇನ್ನೊಂದು ಸ್ವಲ್ಪ ಬೇಯಬೇಕು. ಅಷ್ಟರೊಳಗೆ ಸಾಂಬಾರು ಮಾಡೋಣ, ಯಾಕೆಂದರೆ ತಳಿಗೆ ಕೊಡೋಕ್ಕೆ ಎಲ್ಲ ಲೇಟಾಗಿತ್ತು. ಇನ್ನೊಂದು ಸ್ವಲ್ಪ ಆಮೇಲೆ ಬೇಯಿಸಿದ್ರಾಯಿತು ಅಂದ್ಬಿಟ್ಟು ಹಾಗೆ ಇಟ್ಟು ಈಗ ಸಾಂಬಾರೆಲ್ಲನೂ ನೀಟಾಗಿ ಮಾಡ್ತಾಯಿದ್ದೀವಿ. ಯಾಕಂದರೆ ಅನ್ನ ಆಗಿದೆ ಅಲ್ಲೇ, ಇದು ಕಾಳಾಗಿದೆ ನೋಡಿ. ಇಲ್ಲಿ ಟೊಮೊಟೊ ಹಣ್ಣು ಕುಯ್ತಾ ಇದ್ದಾರೆ ನೋಡಿ. ಎಲ್ಲ ಅಡುಗೆ ಎಲ್ಲ ಆಯಿತು. ಮುದ್ದೆ ತಿರ್ಗೋಣ ಅಂದ್ಬಿಟ್ಟು ಮುದ್ದೆ ತಿರುಗ್ತಾ ಇದ್ದೀವಿ ನೋಡಿ. ನಮ್ಮ ಅಕ್ಕ ಯಾವಾಗ ನೋಡಿದ್ರೂ ಮೊಬೈಲ್ ನೋಡ್ತಲೇ ಇದ್ದಾಳೆ, ಒಂದು ಕೆಲಸನೂ ಕೂಡ ಅವಳು ಮಾಡಿಲ್ಲ ನೋಡಿ. ನಾವು ಮುದ್ದೆ ಎಲ್ಲ ನೀಟಾಗಿ ಕಟ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕಟ್ತಾಯಿದ್ದ. ಆದ್ರೂ ನಮ್ಮಮ್ಮ ಏನಂತಾಯಿದ್ರು, ನೀಟಾಗಿ ಮುದ್ದೆ ಚೆನ್ನಾಗಿ ಬಂದಿಲ್ಲ, ಇನ್ನೂ ಸ್ಮೂತಾಗಿ ಕಟ್ಟಿ ಅಂತ ಹೇಳ್ತಾಯಿದ್ರು ನನ್ನ ಮಗಳು. ಅದಕ್ಕೆ ಇನ್ನು ಹೆಂಗೆ ಕಟ್ಟೋದವ, ಚೆನ್ನಾಗಿ ಕಟ್ಟಿಲ್ವ ನಮ್ಮಮ್ಮ ಅಂತ ಹೇಳ್ತಾಯಿದ್ಲು ನೋಡಿ. ನಮ್ಮ ಅಕ್ಕಂತೂ ಒಂದು ಮುದ್ದೆ ಕಟ್ಟೋಕ್ಕೂ ಬರಲಿಲ್ಲ, ಏನು ಕೆಲಸಕ್ಕೂ ಬರಲಿಲ್ಲ, ಫುಲ್ ಮೊಬೈಲಲ್ಲಿ ಮುಳುಗೋಗ್ಬಿಟ್ಟಿದ್ಲು. ನಾವೆಲ್ಲ ಮುದ್ದೆ ಎಲ್ಲ ಕಟ್ಟಿ ಆಯಿತು ನೋಡಿ. ಎಷ್ಟು ಚೆನ್ನಾಗಿ ಕಟ್ತಾಯಿದ್ದೀವಿ ಮುದ್ದೆನ. ನಾನು ಮತ್ತು ಆಂಟಿ ಕಟ್ತಾಯಿದ್ದು. ನಾವೇನು ಜಾಸ್ತಿ ಜನ ಇರಲಿಲ್ಲ, ಒಂದು 12 ಮುದ್ದೆನೋ ಆಗಿದ್ದು. ಒಂದು 12-13 ಮುದ್ದೆ ಕಟ್ಬಿಟ್ಟು ತಳಿಗೆ ಕೊಡೋಣ ಅಂದ್ಬಿಟ್ಟು ನಾನು, ನಮ್ಮ ಅಕ್ಕ ಮತ್ತು ನಮ್ಮಮ್ಮ 3 ಜನನೂ ತಳಿಗೆ ಕೊಡೋಕೆ ಹೋಗಿದ್ದು ನೋಡಿ. ತಳಿಗೆ ಕೊಟ್ಟಾಯಿತು. ಅಲ್ಲೇ ಬಂದಮೇಲೆ ಇನ್ನೇನು ಮಾಮೂಲಿ ಊಟ ಮಾಡಬೇಕಲ್ವ, ಹೊಟ್ಟೆ ಹಸಿತಾ ಆಯಿತು ನಮಗೂ. ಟೈಮ್ ಅಲ್ಲೇ 3 ಗಂಟೆ ಆಗೋಗಿತ್ತು. ಊಟಕ್ಕೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಐಸ್ ಕ್ರೀಮ್ ತಿಂದಾದಮೇಲೆ ಮನೆಗೆ ಹೊರಟು ಫ್ರೆಂಡ್ಸ್. ಎಲ್ರಿಗೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಮತ್ತು ನಿಮ್ಮ ಫ್ರೆಂಡಿಗೆ, ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಬಾಯ್.